ಬಹಳ ಮುಖ್ಯವಾಗಿ ವೃಶ್ಚಿಕ ರಾಶಿಯವರು ಮಂಗಳದೇವ ಅಧಿಪತಿಯಾಗಿರ್ತಕ್ಕಂಥದ್ರಿಂದ ಮುಂಗೋಪಿಗಳಾಗಿರ್ತಾರೆ, ಬಹಳ ಸೋಂಬೇರಿಗಳು ಸಹ ಆಗಿರ್ತಾರೆ. ತಾವೇ ಎಲ್ಲವನ್ನೂ ತಿಳಿದಂತಹ ಮಹಾತತ್ವಜ್ಞಾನಿಗಳು ಎಂಬತಕ್ಕಂಥ ಅಹಮ್ಮಲ್ಲಿರ್ತಕ್ಕಂಥವರಾಗಿರ್ತಾರೆ. ಇವರ ಕೈ ತೂತು ಕೈ ಅಂತಂದ್ರೆ ಎಷ್ಟು ಹಣ ಬಂದರೂ ಸಹ ಉಳಿಸೋದಿಲ್ಲ, ಯಾವ ವ್ಯವಹಾರಗಳು ಬಂದರೂ ಸಹ ಏಕಚಿತ್ತ ಜ್ಞಾನದಲ್ಲಿ ನಡೆಸೋದಿಲ್ಲ. ಮಾನಸಿಕವಾಗಿ ನೊಂದು ನರಳಿ ಶಾಂತರಾಗಿ ಅವರೇ ಮೂಲೆಗುಂಪಾಗತಕ್ಕಂಥ ಸಂಭವಗಳು ಬರುತ್ತೆ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ Bhairavi Thantra ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತು ಬಹಳ ವಿಶಿಷ್ಟವಾದಂಥ ಸಂಚಿಕೆ ಏನು ಅಂತಂದರೆ, ವೃಶ್ಚಿಕ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಮಂಗಳ ದೇವನಾಯಕ, ದೇವನಾಯಕನಾಗಿರ್ತಕ್ಕಂಥ ಮಂಗಳ ಪ್ರಭಾವ ಯಾವ ಯಾವ ರಾಶಿಗಳ ಮೇಲೆ, ಶತ್ರು ಊಚ ನೀಚ ರಾಶಿಗಳಿಂದ ನಿಮ್ಮ ರಾಶಿಗೆ ಆಗತಕ್ಕಂಥ ಒಂದಷ್ಟು ಬದಲಾವಣೆಗಳೇನು ಎಂಬತಕ್ಕಂಥದ್ರ ಬಗ್ಗೆ ವಿವರಣೆ ಕೊಡ್ತೇನೆ. ಹಾಗೆ ನಿಮ್ಮ ರಾಶಿಯಲ್ಲೇ ಸ್ಥಿರವಾಗಿ ಉಳಿದಂತಹ ಗ್ರಹಗಳಿಂದ ಆಗತಕ್ಕಂತಹ ಪರಿವರ್ತನೆಗಳೇನು ಎಂಬತಕ್ಕಂಥದ್ರ ಬಗ್ಗೆಯೂ ನಿಮಗೆ ತಿಳಿಸ್ತೇನೆ. ಬಹಳ ಮುಖ್ಯವಾಗಿ ವೃಶ್ಚಿಕ ರಾಶಿಯವರು ಮಂಗಳದೇವ ಅಧಿಪತಿಯಾಗಿರ್ತಕ್ಕಂಥದ್ರಿಂದ ಮುಂಗೋಪಿಗಳಾಗಿರ್ತಾರೆ, ಬಹಳ ಸೋಂಬೇರಿಗಳು ಸಹ ಆಗಿರ್ತಾರೆ. ತಾವೇ ಎಲ್ಲವನ್ನೂ ತಿಳಿದಂತಹ ಮಹಾತತ್ವಜ್ಞಾನಿಗಳು ಎಂಬತಕ್ಕಂಥ ಅಹಮ್ಮಲ್ಲಿರ್ತಕ್ಕಂಥವರಾಗಿರ್ತಾರೆ. ಜೊತೆಗೆ ಇವರಲ್ಲಿ ಒಂದಷ್ಟು ವಿಷಯಗಳು ಬಹಳ ಬೇಗ ಅಡಗು ಹೋಗುತ್ತೆ. ವರ್ಷದ ಪ್ರಾರಂಭದಿಂದಲೂ ಸಹ ಇವರಿಗೆ ಗುರುವಿನ ದೃಷ್ಟಿ ಬಹಳ ಉತ್ತಮವಾಗಿರತಕ್ಕಂಥದ್ದು, ಶನಿಯ ದೃಷ್ಟಿಯೂ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಇದರ ಒಟ್ಟಿಗೆ ಬರುವಂತಹ ವ್ಯವಹಾರ, ಹಣ ವ್ಯವಸ್ಥೆ ಇವೆಲ್ಲವೂ ಸಹ ಮಧ್ಯಾಂತರದಲ್ಲೇ. ಇವರ ಕೈ ತೂತು ಕೈ ಅಂತಂದ್ರೆ ಎಷ್ಟು ಹಣ ಬಂದರೂ ಸಹ ಉಳಿಸೋದಿಲ್ಲ, ಯಾವ ವ್ಯವಹಾರಗಳು ಬಂದರೂ ಸಹ ಏಕಚಿತ್ತ ಜ್ಞಾನದಲ್ಲಿ ನಡೆಸೋದಿಲ್ಲ. 1 ರೂಪಾಯಿ ಬರುತ್ತೆ ಅಂತಂದರೆ ಅವರು 10 ರೂಪಾಯಿ ಕನಸನ್ನು ಕಟ್ಟಿರ್ತಾರೆ, 10 ರೂಪಾಯಿ ಬಂತು ಅಂತಂದರೆ 1000 ಕನಸನ್ನು ಕಟ್ಟಿರ್ತಾರೆ. ಬರುವಂಥ ಲಕ್ಷ್ಮಿಯೂ ಸ್ಥಳದಲ್ಲಿ ನಿಂತಿರ್ತಾಳೆ. ಮಾಡುವಂಥ ವ್ಯವಹಾರದ ಮೇಲೂ ಸಹ ಇವರಿಗೆ ಅಲಾಸ್ಯತನ ಹುಟ್ಟುತ್ತೆ. ಮಾನಸಿಕವಾಗಿ ನೊಂದು ನರಳಿ ಶಾಂತರಾಗಿ ಅವರೇ ಮೂಲೆಗುಂಪಾಗತಕ್ಕಂಥ ಸಂಭವಗಳು ಬರುತ್ತೆ. ಜೊತೆಗೆ ಬಹಳ ಮುಖ್ಯವಾಗಿ ಆರೋಗ್ಯದ ಸ್ಥಿತಿಗತಿಗಳ ಮೇಲೆ ಎಚ್ಚರ. ಕೆಟ್ಟ ಸ್ನೇಹಿತರ ಸಹವಾಸದಿಂದ ಕೋರ್ಟು ಕಚೇರಿ ಗೊಂದಲಕ್ಕೊಳಗಾಗತಕ್ಕಂಥ ಸಂಭವಗಳಿದೆ. ತುಂಬ ಎಚ್ಚರವಾಗಿರಿ. ಯಾಕೆ ಹೇಳ್ತೇನೆ ಅಂತಂದರೆ, ನಿಮಗೆ ಅಷ್ಟಮಾಧಿಪತಿ ನೋಡಿ, ಬಹಳ ಮುಖ್ಯವಾಗಿ ವೃಶ್ಚಿಕ ರಾಶಿಯಿಂದ ವೃಶ್ಚಿಕ, ಧನುಷ, ಮಕರ, ಕುಂಭ, ಮೀನ, ಮೇಷ, ವೃಷಭ, ಈ ಪ್ರಭಾವ ನಿಮ್ಮ ರಾಶಿಯ ಮೇಲೆ ನೇರ ತ್ರಿಕೋಣದಲ್ಲಿರ್ತಕ್ಕಂಥದ್ರಿಂದ ಬಹಳ ಎಚ್ಚರ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ, ಕೊಟ್ಟಂತಹ ಹಣ ಬರದೇ ಇರತಕ್ಕಂತಹ ರೀತಿಯಲ್ಲಿ, ದಾಂಪತ್ಯ ವೈವಾಹಿಕ ಜೀವನದ ಸಮಸ್ಯೆಗಳಾಗಬಹುದು. ಜೊತೆಗೆ ದೃಢ ನಿರ್ಧಾರ ತಗೊಂಡು ಏನೋ ಹೊಸದಾದಂತಹ ಒಂದು ಜೀವನದಲ್ಲಿ ಅಚೀವ್ಮೆಂಟ್ ಮಾಡ್ತೀನಿ ಅಂತ ಹೋಗ್ತಕ್ಕಂತಹ ಒಂದು ವ್ಯವಸ್ಥೆಯಲ್ಲಿ ನಿಮಗೆ ಆತ್ಮಾಧಿಪತಿಯಾಗಿರ್ತಕ್ಕಂಥ, ಆತ್ಮಕಾರಕನಾಗಿರ್ತಕ್ಕಂಥ ಸೂರ್ಯನ ಅನುಗ್ರಹ ಸಹ ನಿಮಗೆ ಬೇಕಾಗುತ್ತೆ. ಬಹಳ ಮುಖ್ಯವಾಗಿರ್ತಕ್ಕಂತಹ ಮೂಲ ಪ್ರಭಾವಿತವಾಗಿರ್ತಕ್ಕಂಥ ಗುರುವಿನ ಅನುಗ್ರಹ ವರ್ಷದಲ್ಲೇ ಪ್ರಾರಂಭದಲ್ಲಿರ್ತಕ್ಕಂಥದ್ರಿಂದ ಸಾದಷ್ಟು ಶಿವನ ಸನ್ನಿಧಿ ಹಾಗೂ ನೀವು ಹೋಗುವಂಥ ಪ್ರತಿ ಕೆಲಸ ಕಾರ್ಯ ವ್ಯವಹಾರದಲ್ಲೂ ಸಹ ಒಂದು ದಳ ಬಿಲ್ವವನ್ನು ಇಟ್ಟುಕೊಳ್ಳತಕ್ಕಂತಹದ್ದು ಪದ್ಧತಿಯನ್ನು ಇಟ್ಟುಕೊಳ್ಳಿ. ಬಹಳ ಬೇಗ ನಿಮಗೆ ಫಲಗಳು ದೊರಕತ್ತೆ. ಹೋಗುವಂಥ ಕೆಲಸ ಕಾರ್ಯಗಳಲ್ಲೂ ಸಹ ಬಿಲ್ವ ನಿಮ್ಮ ಜೇಬಲ್ಲಿ ಇಟ್ಕೊಂಡು ಹೋಗಿ. ಆದಷ್ಟು ಮನೆಯಲ್ಲಿ ಬಿಲ್ವ ಮರವ ಗಿಡ, ಸಣ್ಣದಾದಂಥ ಗಿಡ ಪಾಟಲ್ಲಿ ಇಟ್ಕೊಂಡು ದೇವರ ಮನೇಲಿಟ್ಟು ಪೂಜೆ ಮಾಡತಕ್ಕಂಥದ್ದು ಬಹಳ ಶ್ರೇಷ್ಠವಾದಂಥದ್ದು. ದಯಮಾಡಿ ಈ ವೃಶ್ಚಿಕ ರಾಶಿಯವರಿಗೆ ಆರೋಗ್ಯ, ವೈವಾಹಿಕ, ಹಣ, ಸಮೃದ್ಧಿ, ಸ್ನೇಹ ಇಂತಹ ಕೆಲವು ವಿಷಯಗಳಲ್ಲಿ ನರಳುವಂಥ ಸಾಧ್ಯತೆ ಇದೆ. ಆದರೆ ನಿಮ್ಮ ಜೀವನದಲ್ಲಿ ನಿಮಗೆ ಬಹಳ ದೊಡ್ಡ ಫಲ ಸಿಗತಕ್ಕಂಥದ್ದು ಮಾರ್ಚ್ ಮತ್ತು ಏಪ್ರಿಲ್ ಮತ್ತು ಮೇಯಲ್ಲಿ. ಈ 3 ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಬಹಳ ದೊಡ್ಡ ಪ್ರಭಾವಿತವಾದಂತಹ ಕೀರ್ತಿ, ಹೆಸರು, ಸಂಪತ್ತು, ಸಮೃದ್ಧಿ, ಹೆಸರು ಇವೆಲ್ಲವೂ ಸಹ ನಿಮ್ಮ ಪಾಲಾಗಬೇಕು ಅಂತಂದರೆ ದಯಮಾಡಿ ಬಿಲ್ವ ಪೂಜೆಯನ್ನು ಮಾಡಿ. ಹೋಗುವಂಥ ವ್ಯವಹಾರ ಕೆಲಸ ಕಾರ್ಯಗಳಲ್ಲಿ ಬಿಲ್ಪತ್ರೆಯನ್ನು ಜೇಬಲ್ಲಿಟ್ಟುಕೊಂಡು ಹೋಗಿ ಶಿವನ ಆರಾಧನೆಯನ್ನು ಮಾಡಿ. ಸಾಧ್ಯವಾದರೆ ಸರ್ವ ಶತ್ರು ಸಂಹಾರವಾಗಲಿ, ಶತ್ರು ದೃಷ್ಟಿ ವಿಮೋಚನೆ ಆಗಲಿ, ಸಕಲ ಸಮೃದ್ಧಿಯು ನಮ್ಮ ಪಾಲಾಗಲಿ ಎಂಬತಕ್ಕಂಥ ಆಸೆ ಆಕಾಂಕ್ಷೆ ನಿಮ್ಮಲ್ಲಿ ಇದ್ದದ್ದೇ ಆಯಿತು ಅಂತಂದರೆ ಬಹಳ ಮುಖ್ಯವಾಗಿ ಚಂಡಿಕಾ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಚಂಡಿಕಾ ಹೋಮವನ್ನು ಮಾಡ್ತಕ್ಕಂಥದ್ದು ಮಾಡಿ ಖಂಡಿತ ದೊಡ್ಡ ಫಲ ನಿಮ್ಮ ಪಾಲಾಗುತ್ತೆ. ನಿಮ್ಮ ಸಕಲ ಇಷ್ಟಾರ್ಥಗಳು ಸಹ ಸಿದ್ಧಿಗೆ ಒಳಗಾಗುತ್ತೆ. ದಯಮಾಡಿ ಇದನ್ನು ನೀವು ಮಾಡಿಕೊಳ್ಳಿ. ಹಾಗೆ ನಾವು ಹೊಸದಾಗಿ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಬ್ರಾಂಚನ್ನು ಓಪನ್ ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕದ ಜನ ಇಲ್ಲಿವರೆಗೂ ಬರಲಿಕ್ಕಾಗಲ್ಲ ಎಂಬತಕ್ಕಂಥ ಒಂದು ಅಂಶದ ಮೇರೆಗೆ ನಾವು ಅಲ್ಲೇ ಹುಬ್ಬಳ್ಳಿಯಲ್ಲಿ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ದಯಮಾಡಿ ಬಿಜಾಪುರದ ಭಾಗ, ಬೆಳಗಾಂ, ಧಾರವಾಡ, ದಾವಣಗೆರೆ ಈ ಭಾಗದ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದೀವಿ. ದಯಮಾಡಿ ಬಂದು ಭೇಟಿ ಮಾಡಿ. ಶುಕ್ರವಾರ ಆಗಬಹುದು ಅಥವಾ ಶನಿವಾರ ಭಾನುವಾರವಾಗಬಹುದು. 2-3 ದಿನ ನಿಮಗೋಸ್ಕರ ಸಮಯ ಅಲ್ಲಿ ಕೊಡಬೇಕು ಅಂತಿದೆ. ಹುಬ್ಬಳ್ಳಿಯಲ್ಲಿ ಬ್ರಾಂಚ್ ಓಪನ್ ಮಾಡ್ತಿದ್ವಿ ಮುಂದಿನ ತಿಂಗಳಲ್ಲಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಈ ವಿಡಿಯೋ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.